ನಾನು ನಿಮ್ಮ ಚಾನೆಲ್ ಮುಖಾಂತರ ಜನರಿಗೆ ಕೇಳೋದೇನು ಅಂದರೆ, ವಿಜಯನಗರ ಜಿಲ್ಲೆಯಿಂದ ಹಿಡಿದು ಹಗರಿಬೊಮ್ಮನಹಳ್ಳಿ ಕ್ಷೇತ್ರದಿಂದ ಹಿಡಿದು ಸುತ್ತಮುತ್ತ ತಾಲೂಕುಗಳಿಂದ ಹಿಡಿದು ನಾನು ನಿಮ್ಮಲ್ಲಿ ಮನವಿ ಮಾಡೋದೇನಿದೆ, ಇವರಿಂದ ನೀವು ಯಾರು ಮೋಸ ಹೋಗಿರಾ, ನೀವು ಮುಂದೆ ಬನ್ನಿ, ನೀವು ಮುಂದೆ ಬರಬೇಕು. ನಿಮ್ಮಂಥವ್ರು ಮುಂದೆ ಬಂದ್ರೆ ಇವ್ರನ್ನ ನಾವು ಮಟ್ಟ ಹಾಕಕ್ಕಾಗುತ್ತೆ. ನೀವು ಮುಂದೆ ಬನ್ನಿ. ನಾವು ನಮ್ಮ ಪರವಾಗಿ ನಾನೇನಾರ ಕೆಟ್ಟದ್ ಮಾಡಿದೆ, ನನ್ನ ಪರವಾಗಿ ನೀವು ಕಂಪ್ಲೇಂಟ್ ಮಾಡಿ. ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ರೈಟ್ಸ್ ಇದೆ ಕಂಪ್ಲೇಂಟ್ ಮಾಡೋದು. ನಾನು ದಾಖಲಾತಿ ಇದ್ರೆ ಮಾತ್ರ ಮಾತಾಡಬೇಕು ಅಂತೀನಿ. ನಾನು ಪ್ರಜಾಪ್ರಭುತ್ವದಲ್ಲಿದ್ದೀನಿ. ಇನ್ನೂ ಒಂದು ಮಾತು ಅವ್ರು ಭರತ್ ಅವ್ರು ಕೇಳ್ತಾರೆ, ಏನಂತ ಕೇಳ್ತಾರೆ, ವಿಜಯನಗರ ಡಿ- ಆ ವ್ಯಕ್ತಿ ಹಗರಿಬೊಮ್ಮನಹಳ್ಳಿ ಕ್ಷೇತ್ರಕ್ಕೆ ಏನು ಸಂಬಂಧ ಇದೆ ಅಂತ ಕೇಳ್ತಾರೆ. ಇವತ್ತು ಇದೇ ಹಗರಿಬೊಮ್ಮನಹಳ್ಳಿ ಕ್ಷೇತ್ರದಲ್ಲಿ ನಾನು ಪ್ರಜಾಪ್ರಭುತ್ವದಲ್ಲಿ ಇದೇ ಡಿಸ್ಟಿಕ್ ಓನ್ ಆಗಿದ್ದೀನಿ, ವಿಜಯನಗರ ಡಿಸ್ಟಿಕ್ ಓನು. ನಾನು ಹಗರಿಬೊಮ್ಮನಹಳ್ಳಿ ಕ್ಷೇತ್ರಕ್ಕೆ ಬರುವಂತ ನೈತಿಕತೆ ನನಗಿಲ್ವಾ? ಅದು ಕೇಳುವಂತ ರೈಟ್ಸ್ ಇವನಿಗೇನಿದೆ? ಇವನಿಗೇನು ಈ ರೈಟ್ಸ್ ಇದೆ ಅಂತ ನಾನು.
ವೀಕ್ಷಕರೇ, ನಿಮಗೆಲ್ಲ ನಮಸ್ತೆ. ಜಿ ಕೆ ನ್ಯೂಸಿಂದ ನಾನು ಅಬ್ದುಲ್ ಗಫರ್ ಖಾನ್ ಮಾತಾಡ್ತಿರೋದು. ಇವತ್ತು ಒಂದು ಹಾಟ್ ಟಾಪಿಕ್ ಇದೆ ಹಗರಿಬೊಮ್ಮನಹಳ್ಳಿಯಲ್ಲಿ. ಏನು ಅಂತ ಹೇಳಿದ್ರೆ, ಕ್ಯಾಜಿನೋ ಕ್ಯಾಸಿನೋ ಇದೆಯಲ್ಲ, ಆ ದಂಧೆಗೆ ಯುವಕರನ್ನು ನೂಕಲ್ ನೂಕಲ್ಪಡ್ತಿದ್ದಾರೆ. ಕೆಲವು ಜನ ಆ ದಂಧೆಗೆ ಯುವಕರನ್ನು ಕರ್ಕೊಂಡು ಹೋಗ್ಬಿಟ್ಟು ಅವರಿಗೆ ಸಮಾಜ ಸ್ವಾಸ್ಥ್ಯವನ್ನು ಕೆಡಿಸ್ತಾ ಇದ್ದಾರೆ, ಅವರಿಗೆ ಹಿಂಸೆಗೆ ಗುರಿ ಮಾಡ್ತಾ ಇದ್ದಾರೆ, ಅವರಿಗೆ ದಿವಾಳಿ ಮಾಡ್ತಾ ಇದ್ದಾರೆ, ಆಸೆ ತೋರಿಸ್ತಾ ಇದ್ದಾರೆ, ಪ್ರಚೋದನೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಈಗ ಎರಡು ಮೂರು ದಿವಸದಿಂದ ನ್ಯೂಸ್ಗಳು ನಡೀತಾ ಇದೆ. ಫಸ್ಟಿಗೆ ನಮಗೆ ಸೋನು ಲಂಬಾಣಿ ಅಂತ ಹೇಳ್ಬಿಟ್ಟು ಇವರು ಬೆಂಗಳೂರಿಂದ ಬಂದ್ಬಿಟ್ಟು ನಮಗೊಂದು ಬೈಟ್ ಕೊಟ್ಟಿದ್ದಾರೆ. ಆ ಅದರಲ್ಲಿ ಅವರು ಈ ವಿಷಯಗಳನ್ನು ಎತ್ತಿದ್ದಾರೆ. ಇಲ್ಲಿ ಭರತ್ ಅನ್ನುವಂಥವ್ರು ಇಲ್ಲೆಲ್ಲ ಜನರಿಗೆಲ್ಲ ಅವ್ರಿಗೆ ಅಮಾಯಕರನ್ನ ಕರ್ಕೊಂಡು ಹೋಗ್ಬಿಟ್ಟು ಅವ್ರಿಗೆ ಪ್ರಚೋದನೆ ಪಡಿಸ್ತಾ ಇದ್ದಾರೆ ಅಂತೇಳಿ. ಅದಕ್ಕೆ ಭರತ್ ಅವರು ಆ ನ್ಯೂಸ್ಗೆ ರಿಯಾಕ್ಟ್ ಮಾಡಿ ಅವರೊಂದು ಕೌಂಟರ್ ಕೊಟ್ಟಿದ್ದಾರೆ. ಏನಂತ ಹೇಳಿದ್ರೆ, ಸೋನು ಲಂಬಾಣಿ ಅವರು ನನಗೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ, ನಾನು ಯಾವುದೇ ರೀತಿಯ ಕ್ಯಾಸಿನೋ ನಡೆಸೋದಿಲ್ಲ ಅಥವಾ ಈವೆಂಟ್ ಅನ್ನು ನಡೆಸೋದಿಲ್ಲ, ನಾನು ಟೂರ್ ಪ್ಯಾಕೇಜಿಂಗ್ ಮಾಡ್ತಾ ಇದ್ದೇನೆ ಅಷ್ಟೇ, ನನಗೆ ಕಮಿಷನ್ಗೋಸ್ಕರ ಬಿಸ್ನೆಸ್ ಮಾಡ್ತಾ ಇದ್ದೀವಿ, ನನಗೆ ತೇ ನನ್ನ ಹೆಸರು ತೇಜಾವಧಿ ಮಾಡಿ ನಾನು ಹುಡುಗರನ್ನ ಹಾಳು ಮಾಡ್ತಾ ಇದ್ದೀನಿ ಅನ್ನುವಂಥ ಒಂದು ಸಮಾಜಕ್ಕೆ ಬ್ಯಾಡ್ ಸಂದೇಶವನ್ನು ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ಅವರ ಆರೋಪ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಸೋನು ಲಂಬಾಣಿ ಅವರು ನಮ್ಮ ಜೊತೆ ಇದ್ದಾರೆ. ಸೋನು ನಂಬರ್ ನಿಮಗೆ ನಮಸ್ತೆ, ಸ್ವಾಗತ ಸರ್.
ನಮಸ್ತೆ ಸರ್, ಸ್ವಾಗತ
ಇದು ಒಂದು ಚಿಕ್ಕ ಇಂಟರ್ವ್ಯೂ ಇದು. ಯಾಕಂತ ಹೇಳಿದ್ರೆ ಕ್ಲಾರಿಫಿಕೇಶನ್ ಬೇಕಾಗ್ತದೆ ಜನರಲ್ಲಿ. ನೀವು ಬೆಂಗಳೂರಿಂದ ಬಂದಿರಿ ಅಂತ ಹೇಳಿದ್ರಿ, ಇವತ್ತು ಕೂಡ ನೀವು ಅಲ್ಲಿಂದ ಬಂದಿದ್ದೀರ.
ಸರ್. ನಾನು ನಮಸ್ತೆ, ನನ್ನ ಹೆಸರು ಸೋನು ಲಂಬಾಣಿ ಅಂತ.
ಹಾಂ, ಎಸ್, ನಿಮ್ಮ ಹಿನ್ನೆಲೆ ಹೇಳ್ಬಿಡಿ.
ನಾನು ಓದಿರುವಂಥದ್ದು ವಿಜಯನಗರ, ನಾನು ಹಿನ್ನೆಲೆ ಹೇಳ್ತೀನಿ, ವಿಜಯನಗರ ಡಿಸ್ಟಿಕಲ್ಲಿ ಹೊಸಪೇಟೆಯಲ್ಲಿ ಹೊಸಪೇಟೆಯಲ್ಲಿ ನಾನು ಡಾಕ್ಟರ್ ಗೋಪಿನಾಥರಾವ್ ಮೆಮೋರಿಯಲ್ ಹೈಸ್ಕೂಲಲ್ಲಿ ನಾನು ಓದಿರುವಂಥದ್ದು ಹೊಸಪೇಟೆಯಲ್ಲಿ.
ಹ್ಞೂ, ಹೊಸಪೇಟೆಯಲ್ಲಿ. ಎಸ್,
ಓಕೆನಾ? ನನ್ನ ಬಿಸ್ನೆಸ್ಸು ನಂದೆಲ್ಲ ಇರೋದು ಬ್ಯಾಂಗ್ಳೂರಲ್ಲಿ
ಅಂದರೆ ಏನು ಓದಿದ್ರಲ್ಲಿ?
ಸರ್. ನಾನಲ್ಲಿ ಫಸ್ಟ್ ಸ್ಟ್ಯಾಂಡರ್ಡಿಂದ ಫಿಫ್ತ್ ಮಟ್ಟ ಡಾಕ್ಟರ್ ಗೋಪಿನಾಥರಾವ್ ಮೆಮೋರಿಯಲ್ ಹೈಸ್ಕೂಲಲ್ಲಿ ಓದಿದ್ದೀನಿ ಹೊಸಪೇಟೆಯಲ್ಲಿ.
ಆಫ್ಟರ್ ವೇಸ್ ನಾನು ನ್ಯಾಷನಲ್ ಸ್ಕೂಲಲ್ಲಿ ಫಿಫ್ತ್ ಟು ಟೆಂತ್ ಅಲ್ಲಿ ಓದಿದ್ದೀನಿ.
ಹ್ಮ್
ಆಫ್ಟರ್ ವೇಸ್ ನಾನೇನಿದೆ ಬ್ಯಾಂಗ್ಳೂರಿಗೆ ಹೋಗಿದ್ದೆ.
ಹ್ಮ್ ಹ್ಮ್
ಬ್ಯಾಂಗ್ಳೂರಲ್ಲಿ ಓದ್ಕೊತ ನಾನು ಯೂನಿವರ್ಸಿಟಿಯಲ್ಲಿ ಅದರಲ್ಲಿ.
ಆಮೇಲೆ ನಿಮ್ಮ ತಂದೆ ತಾಯಿ ಸರ್?
ಸರ್, ನನ್ನ ತಾಯಿ ಹೆಸರು ಬಂದು ಕೆ ಎನ್ ಚಿಂತಾಮಣಿ ಅಂತ, ವಾಸ ಅವರು ಹೊಸಪೇಟೆಯವರು, ವಿಜಯನಗರ ಜಿಲ್ಲೆ ಹೊಸಪೇಟೆ ಪಟೇಲ್ ನಗರ್ ಎರಡನೇ ವಾರ್ಡ್ನಲ್ಲಿ ವಾಸ, ನನ್ನ ತಾಯಿಯವರ ವಾಸ ಇದ್ದಿದ್ದು.
ಹ್ಮ್ ಎಸ್ ಎಸ್ ಹಾಂ.
ಆಮೇಲೆ ನಮ್ಮ ಬಿಸ್ನೆಸ್ ಇತ್ತು, ನಾವು ಅಲ್ಲಿಂದ ಬ್ಯಾಂಗ್ಳೂರಿಗೆ ಹೋದಿವಿ.
ನಿಮ್ಮ ತಂದೆಯವ್ರು ಏನು ಮಾಡ್ತಾ ಇದ್ದಾರೆ ಸರ್?
ಸರ್, ನನ್ನ ತಂದೆ ಇಲ್ಲ, ತೀರ್ಕೊಂಡಿದ್ದಾರೆ.
ಹ್ಞೂ, ತೀರ್ಕೊಂಡಿದ್ದಾರೆ. ಅಲ್ಲ, ಅವ್ರೇನು ಮಾಡ್ತಾ ಇದ್ರು?
ನಾನು ಸರ್ ಅವರು ಬಿಸ್ನೆಸ್ ಮಾಡ್ತಿದ್ರು, ಅವ್ರು ತೀರ್ಕೊಂಡಿದ್ದಾರೆ. ಅದನ್ನು ನಾನು
ಆಮೇಲೆ ನೀವು ಒಂದ್ಸಲ ಹೇಳಿದ್ರಿ ನಮ್ಮ ಅಜ್ಜ ಅವರು ಇದ್ರು ಅಂತ ಹೇಳ್ಬಿಟ್ಟು.
ಸರ್ ನನ್ನ ರಾಜಕೀಯ ಕುಟುಂಬದಿಂದ ನಾನು ಬಂದಂತನಾದ್ರೂ ನಾನು ನನ್ನ ಜನಸೇವೆ ನನಗೇನು ಇಷ್ಟ ಇದೆ ನಾನು ಅದನ್ನು ಮಾಡ್ತೀನಿ.
ಹ್ಮ್ ಹ್ಮ್
ಇವತ್ತು ನೀವು ನನಗೆ ನಿಮ್ಮ ಚಾನೆಲ್ ಮುಖಾಂತರನೇ ಒಂದು ಡ್ಯಾನ್ಸಿಂದು ಇದು ಬಂತು, ಹೌದು, ನಿಮ್ಮ ಚಾನಲ್ ಮುಖಾಂತರನೇ ನಾನು ಇದು ಮಾಡಿದೆ.
ಹೌದು ಹೌದು.
ಇದು ನನ್ನ ಇನ್ಸ್ಟಾಗ್ರಾಮ್ ಸೋನು ಸಿ ಜೆ ಹಳ್ಳಿ ಅನ್ನೋದು ನನ್ನ Instagram, Sonu Nayak Lambani C J Halli ಅನ್ನೋದು ನನ್ನ ಇನ್ಸ್ಟಾಗ್ರಾಮ್.
ಹ್ಮ್ ಎಸ್ ಹ್ಮ್ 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 ಏನು?
ಈ ಇನ್ಸ್ಟಾಗ್ರಾಮ್ನಲ್ಲಿ ಆ ವಿಡಿಯೋ ಇದೆ. ನಾನು ನಿಮಗಿದು ಎರಡು ದಿನ ಮುಂಚೆನೇ ನಾನು ನಿಮಗೆ ತಿಳಿಸಿದ್ದೆ, ನಾನೇ ಹಾಕಿದ್ದೆ, ಹೌದಾ?
ಹೌದು, ಹಾಕಿದ್ರಿ ಹಾಕಿದ್ರಿ. ಹಾಂ, ಹೇಳಿ, ಹಾಕಿ ಹಾಕಿ. ಹ್ಞೂ ಹ್ಞೂ ಅದೇ.
ಒಂದೇ ನಿಮಿಷ. ಅದೇನು ಇದು ನನ್ನ ಅಕ್ಕ, ನನ್ನ ಅಕ್ಕನ ಬರ್ತಡೇ.
ಹಾಂ
ನಾನು ಯು ಕೆಗೆ ಹೋದಾಗೆ ನಾನು ಅಲ್ಲಿ ಡ್ಯಾನ್ಸ್ ಮಾಡಿರೋದು ನಮ್ಮ ಅಕ್ಕ,
ಹಾಂ ಇವರು ಇವರು ಅಕ್ಕ ಇವರು. ಮತ್ತೆ ಸುಮ್ಮನೆ ಮಿಸ್ ಇಂಟರ್ಪ್ರಿಟೇಷನ್ ಮಾಡ್ಕೋಬಾರ್ದು, ಹುಡುಗಿಯವ್ರ ಜೊತೆಗಿದ್ದಾರೆ ಅಂತ ಹೇಳ್ತು.
ನಮ್ಮ ಅಕ್ಕ.
ಅವರು ಸಿಸ್ಟರ್ ಇರೋದ್ರಿಂದ.
ಅದು ಕೆಳಗಡೆ ನಾನು ಮೆನ್ಷನ್ ಮಾಡಿದ್ದೀನಿ ಸಿಸ್ಟರ್ ಅಂತ, ಸರಿನಾ?
ಎಸ್ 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 ಹಾಂ ಹ್ಞೂ
ಆ ಸಿಸ್ಟರ್ ಪಾರ್ಟಿಗೆ ನಾನು ಹೋದಾಗೆ ನಾನು ಒಂದು ಪಬ್ಬಲ್ಲಿ ಡ್ಯಾನ್ಸ್ ಮಾಡಿದ್ದೀನಿ.
ಹ್ಞೂ ಎಸ್ ಹಾಂ ಹೇಳಿ.
ನಾನು ಸ್ವಾಮೀಜಿ ಅಲ್ಲ, ನಾನು ಸ್ವಾಮೀಜಿ ಅಲ್ಲ, ನಾನು ಒಂದು ಯುವಕ ಇದ್ದೀನಿ, ನನಗೆ ಇಪ್ಪತ್ತೈದು ವರ್ಷ ವಯಸ್ಸು.
ಹಾಂ ಹಾಂ ಹಾಂ
ನಾನು ಪಬ್ಬಲ್ಲಿ ಹೋಗಿದ್ದಾಗೆ ನನ್ನ ಅಕ್ಕ ಅವ್ರ ಬರ್ತಡೇ ಇತ್ತು, ನಾನು ಹೋಗಿ ಡ್ಯಾನ್ಸ್
ಸೊ ಇವರು ವೀಕ್ಷಕರು ಇವ್ರು ಯಾಕೆ ಹೇಳ್ತಾ ಇದಾರೆ ಅಂತ ಹೇಳಿದ್ರೆ, ಯಾಕೆ ಯಾಕೆ ಹೇಳ್ತಾ ಇದಾರೆ ಅಂದ್ರೆ, ಪಬ್ಬಲ್ಲಿ ಮಜಾ ಮಾಡುವ ವ್ಯಕ್ತಿ ನಮಗೇನ್ ಹೇಳೋದು ಅಂತ ಭರತ್ ಅವ್ರು ಹೇಳಿದಕ್ಕೋಸ್ಕರ ಇವ್ರು ಹೇಳ್ತಾ ಇರೋದು.
ಈ ಈ ವಿಡಿಯೋ ನಾನು ಇನ್ಸ್ಟಾ ಇದು ನಾನು ಪಬ್ಬಲ್ಲಿ ಇದು ಡ್ಯಾನ್ಸ್ ಮಾಡಿರೋ ವಿಡಿಯೋ ನನ್ನ ಇನ್ಸ್ಟಾಗ್ರಾಮ್ನಲ್ಲೇ ಇದೆ, ನೀವು ಅಲ್ಲಿ ಇಲ್ಲಿ ತೆಗಿಬಾರ್ದು.
ಸರ್, ಇದನ್ನ ಸ್ವಲ್ಪ ಜೂಮ್ ಮಾಡಿ ಸರ್ ಇದನ್ನ.
ಎರಡು ದಿನ ಮುಂಚೆ ಈ ವಿಡಿಯೋ ನಾನು ನಿಮಗೂ ಹೇಳಿದ್ದೀನಿ.
ಎಸ್ ಎಸ್ ಹಾ ಓಕೆ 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 ತಗೊಳ್ಳಿ.
ನಾನು ಇವ್ ಇನ್ನ ಇಂಟ್ರೂ ಮಾಡೋಕಿನ್ನ ಮುಂಚೆ ಆ ಆ ಇಂಟ್ರೂ ಮಾಡೋಕೆ ಈ ಇಂಟ್ರಿ ಇಂಟ್ರೂ ಮಾಡೋಕಿನ್ನ ಮುಂಚೆ ಅವಕ್ಕೆ ಒಂದು ಇವರು ನೀವು ಹೋಗಿ ಭರತ್ ಅವ್ರಿಗೆ ಇಂಟ್ರೂ ಮಾಡೋಕಿನ್ನ ಮುಂಚೆನೆ ಈ ವಿಡಿಯೋ ಅವ್ರು ಇನ್ಸ್ಟಾಗ್ರಾಮ್ನಲ್ಲಿ ತೆಗ್ದಿದಾರಂತ ನಾನು ನಿಮಗೆ ಹೇಳಿದ್ದೀನಿಲ್ಲ,
ಹಾ, ಬಂತಾ? ಓಕೆ, ಹೇಳಿ ಸರ್. ಹಾ, ನಿಮ್ಗೇನು ನಿಮಗೆ ಪ್ರಜಾಪ್ರಭುತ್ವದಲ್ಲಿ ನಿಮಗೆ ಹ್ಮ್ ಹೌದು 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 ನೀವೇ ನಾನೇ ಹಾಕ್ತೀನಿ, ಯಾರ ಹತ್ರ ಕೇಳಬೇಡಿ ಅಂತ ಹೇಳಿದ್ರೆ. ಹಾ, ಎಸ್ ಹೇಳಿ.
ಕೇಳಬೇಡಿ ಅಂತ ಅಂದೆ.
ಹ್ಮ್ ನನಗೆ ಸ್ವತಂತ್ರ ಇದೆ.
ಹೌದು, ಇದು ನನ್ನ ಇನ್ಸ್ಟಾಗ್ರಾಮ್ ಸ್ವತಂತ್ರ ಇದೆ, ನಾನು ಹಾಕಿದ್ದೀನಿ, ಒಪ್ಪಿಕೊಂತೀನಿ.
ಹ್ಮ್ ಹ್ಮ್ ಹ್ಮ್
ನನಗೆ ಹಗರಿಬೊಮ್ಮನಹಳ್ಳಿ ಕ್ಷೇತ್ರದಲ್ಲಿ ನನಗಾದಂಥ ಒಂದು ಅಭಿಮಾನಿ ಬಳಗ ಇದೆ.
ಎಸ್ ಹಾಂ ಹಾಂ
ಒಂದು ನಿಮಿಷ, ಗ್ರೂಪ್ ಇದೆ. ಆ ಗ್ರೂಪಲ್ಲಿ ಹುಡುಗರು ಬ್ಯಾನರ್ ಹಾಕ್ಸೋದು ಅದೆಲ್ಲ ಪ್ರಜಾಪ್ರಭುತ್ವದಲ್ಲಿ ಯಾರನ್ನ ಎಲ್ಲನ ಬಂದು ಹಾಕ್ಸ್ಬೋದು.
ಎಸ್
ಅದು ಕೇಳುವಂತ ನಾನು ಅದಕ್ಕೆ ಇಲ್ಲಿರುವಂಥ ಮುನ್ಸಿಪಾಲ್ಟಿಗೆ ನಾನು ರಿಸಿಪ್ಟ್ ಕಟ್ಟಿ ಹಾಕ್ಸಿದ್ದಾರೆ ನನ್ನ ಅಭಿಮಾನಿಗಳು.
ಎಸ್ ಎಸ್
ಅದು ಬ್ಯಾನರ್ ಹಾಕ್ಸುವಂಥ ನೈತಿಕತೆ ಇದೆ.
ಹೌದು,
ಅವರು ನಿಮ್ಮಲ್ಲಿ ಮೆನ್ಷನ್ ಮಾಡಿ ಹೇಳ್ತಾರೆ ಇಲ್ಲಿ ಬ್ಯಾನರ್ಗಳು ಹಾಕ್ಸಿದ್ರು. ಬ್ಯಾನರ್ ಹಾಕ್ಸೋ ನೈತಿಕತೆ ನಿಮಗಿಲ್ವಾ, ನನಗಿಲ್ವಾ?
ಎಲ್ರಿಗಿದೆ ಎಲ್ರಿಗಿದೆ.
ಎಲ್ರಿಗಿದೆ.
ಎಸ್ ಹ್ಮ್ ಸೊ ಇದು ಭಾರತ್ ಅವರಿಗೆ ಅವ್ರಿಗೆ ಕೇಳಿದ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾರೆ ಇವರು.
ಒಂದು ಸರ್, ನಾನು ಒಂದು ನಿಮಿಷ.
ದಯಮಾಡಿ ಕೇಳಿ.
ಸೆಕೆಂಡು, ಭರತ್ ಅವರು ನಿಮ್ಮಲ್ಲೇ ಒಂದು ಇಂಟರ್ವ್ಯೂ ಅಲ್ಲಿ ಹೇಳ್ತಾರೆ, ಹೌದು ನಾನು ಕರ್ಕೊಂಡು ಹೋಗಿದ್ದೀನಿ, ಏಜೆನ್ಸಿ ಮಾಡಿದ್ದೀನಿ ಅಂತ ಒಂದು ಮಾತಂದ್ರು, ಕರೆಕ್ಟಾ?
ಹ್ಮ್ ಹ್ಮ್ ಹ್ಮ್
ಅವ್ರು ನಿಮ್ಮಲ್ಲಿ ಹೇಳಿದ್ರು, ಮೆನ್ಷನ್ ಮಾಡಿದ್ರು.
ಹ್ಮ್
ಸರ್, ಇವತ್ತು ಭರತ್ ಅವ್ರು ಮಾತಾಡಿರುವಂಥದ್ದು ಒಂದು ರೆಕಾರ್ಡು ನಾನು ನಿಮ್ಮ ಚಾನೆಲ್ ಮುಖಾಂತರವಾಗಿ ಬಿಡಬೇಕು ಅನ್ನೋದು ನನ್ನ ಅಭಿಪ್ರಾಯ ಇದೆ.
ಹ್ಮ್
ಇದು ಭರತ್ ಮಾತಾಡಿರುವಂಥದ್ದು, ಕೇಳಿಸ್ಕೊಳ್ಳಿ ಒಂದು ನಿಮಿಷ.
ಏನ್ ಮಾತಾಡ್ಕೊಂಡಿದ್ದಾರೆ?
ಸರ್ ಮುಂದೆ ಬನ್ನಿ ಸರ್.
ಮುಂದೆ ಬನ್ನಿ,
ಅಲ್ಲ, ಇವಾಗ ನೀವು ಇಷ್ಟು ದೂರ ನೇಪಾಳಿಗೆ ಕರ್ಕೊಂಡು ಹೋಗಿರ್ತೀರಾ ಅಂದ್ಮೇಲೆ ಅದು ನಿಮ್ದೇ ಜವಾಬ್ದಾರಿ ಇರುತ್ತಲ್ಲ.
ಹೌದು ಹೌದು ಸರ್. ಹಂಗಾಗಿ ನಾನು ಏನಂತೀನಿ, ನಾನು ಅಲ್ಲಿ ಹೆಚ್ಚಿಗೆ ಮಾತಾಡಕ್ಕೂ ಹೋಗ್ಲಿಲ್ಲ.
ಹ್ಮ್
ಯಾವಾಗ ನೀವ್ ಹೇಳಿದ್ರಿ ಗೊತ್ತಾಯ್ತಾ, ಇವನ್ನೆಲ್ಲ ಕಾಮನ್ ಆಗಿ ಇದ್ದಿದ್ದೆ.
ಹ್ಮ್
ಈಗ ನಮಗೆ ಹಾಕೊಡ್ಬೇಕಂದ್ರೆ ನಮ್ ಜೊತೆಗಿದ್ದವನೇ ಯಾವಾಗಾದ್ರ ಆತು.
ಹ್ಮ್
ನಮಗೊಂದ್ ಸ್ವಲ್ಪ ಟೈಮ್ ಬೇಕಾತು ತಿಳ್ಕೊಳಕ್ಕೆ.
ಹ್ಮ್
ಹ್ಮ್ ಆಯ್ತು ಬಿಡ್ರಿ, ಆಮೇಲೆ ಮಾತಾಡೋಣ ಅಂತ ಹೇಳಿ ಸುಮ್ಮನೆ
ಪೂರಾ ಬರಬೇಕು.
ಹ್ಮ್ ಹ್ಮ್
ಅಷ್ಟೇ, ಇನ್ನೇನಿಲ್ಲ. ನಿನ್ನೇನು ಬರೋಣ ಅಂತ ಮಾಡಿದ್ವಿ ನಾವು, ನೈಟ್ ಹಾಲ್ಟ್ ಆಗೋಣ ಅಂತ ಮಾಡಿದ್ವಿ.
ಇದು ಯಾವುದು ಕಟ್ ಆಗಬಾರ್ದು. ನಮ್ಮ ಯೂಟ್ಯೂಬರ್ಸು ಅವ್ರು ಯಾವುದು ಕಟ್
ನಂದೊಂದ್ ಚೂರು ಇಲ್ಲಿ ವೆಡ್ಡಿಂಗ್
ಇಲ್ಲ
ಮಾಡ್ದ,
ಫಂಕ್ಷನ್ ಇತ್ತು
ಇಲ್ಲ, ಈ ಥರ ಇಲ್ಲ ಇರಲಿ. ಹಾಂ,
ಅಲ್ಲ, ಅವರೇ ಹಾಕೊಡೋದು, ಅವರೇ ಡೀಲಿಂಗ್ ಮಾಡೋದು, ಇದೇನ್ ಅರ್ಥನೇ ಆಗ್ತಿಲ್ಲ ನನಗೆ ಅವ್ರದ್ದು.
ಸರ್. ಇವತ್ತು ಅವರು ಅದಕ್ಕೆ ಹಂಗಿದ್ದಾರೆ, ನಾವು ಇವತ್ತು ಸಮಾಜದಲ್ಲಿ ಹಿಂಗಿದೀವಿ ಸರ್. ಅಪ್ಪಣ್ಣರನ್ನ ಕೇಳ್ರಿ ನನ್ನ ಬಗ್ಗೆ, ಅವರು ಎರಡು ಇವೆಂಟಿಗೆ ಬಂದಿದ್ದಾರೆ.
ಓಕೆನಾ?
ಹಾ
ನಮ್ ಕ್ಯಾರೆಕ್ಟರ್ ಏನು, ನಮ್ಮ ಮಾಡೋ ಇವೆಂಟ್ ಏನು, ನಾವ್ ಹೆಂಗಿರ್ತೀವಿ ಅಂತ ಅವ್ರಿಗೆ ಚೆನ್ನಾಗ್ ಗೊತ್ತು.
ಅಪ್ಪಣ್ಣ ಅವ್ರು ಅಂತ ಹೇಳಿದ್ರೆ ನಿನ್ನೆ ಅಲಿಗೇಷನ್ ಮಾಡಿದಲ್ಲ ಅವರ.
ಹೌದು,
ಹಾ ಹಾ
ಹ್ಞೂ
ಅಪ್ಪನವರು ಕೇಳಿ,
ಇವ್ರಿದೆ ಫಸ್ಟ್ ನನ್ನ ಜೊತೆಗೆ ಬಂದಿರೋದು.
ಹಾ ಮತ್ತೆ ಇಂಥವ್ರ ಜೊತೆಗ್ ನೀವ್ ಹೆಂಗ್ ಪಾರ್ಟ್ನರ್ ಆಗಿ ಮಾಡಿದ್ರಿ?
ಏನೋ ಅವ್ರದ್ದು ಟಿಕೆಟ್ ಕ್ಯಾನ್ಸಲ್ ಆಗಿದೆ. ಆ
ಇಂಥವ್ರ ಜೊತೆಗ್ ನೀವ್ ಹೆಂಗ್ ಪಾರ್ಟ್ನರ್ ಆಗಿ ಮಾಡಿದ್ರಿ ಸರ್?
ಗೊತ್ತಾಗ್ಬೇಕಲ್ಲ ಸರ್, ಈಗ ಗೊತ್ತಾಯ್ತು, ಮುಗಿದು ಹೋಯ್ತಿದು.
ಹ್ಮ್
ನಿಮ್ ಲೈಫ್ ನಲ್ಲಿ ಯಾವತ್ತೂ ಯಾವ್ದು ಬಿಸ್ನೆಸ್ ಮಾಡಲ್ಲ ನಾವ್ ಅವ್ರ ಹತ್ರ.
ಹ್ಞೂ ಹ್ಞೂ
ಹ್ಮ್
ಒಂದ್ಸರಿ ಗೊತ್ತಾದ್ಮೇಲೆ ಮುಗಿದು, ಗೊತ್ತಾಗ್ಬೇಕಲ್ವಾ? ಈಗ ನಂಬಿರ್ತೀವಿ ನಾವು, ಈಗ ನಮ್ ಯಾವ್ದೇ ಆತು ಒಂದು ನಂಬಿ ಮಾಡ್ತೀವಿ, ಅದು ಗೊತ್ತಾದ್ಮೇಲೆ ಸೂಕ್ಷ್ಮವಾಗಿ ನಾವು ಜಾಣರಾಗಿ ಅದನ್ನ ಇದನ್ ಮಾಡ್ಕೋಬೇಕಷ್ಟೇ
ಹ್ಮ್ ಹ್ಮ್ ಅಲ್ಲ ಸಾರ್, ಇವಾಗ ನೀವು ಈವೆಂಟ್ಗಳು ನೀವು ಮೂರ್ನಾಲ್ಕು ಇವೆಂಟ್ ಇವೆಂಟ್ ಮಾಡ್ತೀರಾ, ತೊಂದ್ರೆ ಇಲ್ಲ. ನೀವು ಎಂತ ಜನನ ಹಾಕೊಂಡು ಇವೆಂಟ್ ಮಾಡ್ಬೇಕು ಅನ್ನೋದು ನಿಮಗೆ ಗೊತ್ತಿರ್ಬೇಕಲ್ವಾ?
ಸರಿನಾ?
ಸರ್. ನನಗೆ ತುಂಬಾ ಚೆನ್ನಾಗ್ ಗೊತ್ತು.
ಸರಿ ಸರ್, ಅದನ್ನು ತಗೊಳ್ಳಿ ಸರ್.
ನಾನೆಲ್ಲ ಇವತ್ತು ಒಂದು
ಈಗ ಏನು ಗೊತ್ತಾ, ಈಗ ನೀವು ಒಂದು ವಿಡಿಯೋ ಆಡಿಯೋ ಇದು ತೋರಿಸಿದ್ರಿ, ಏನದು?
ಹ್ಞೂ ಸರ್, ಈ ವ್ಯಕ್ತಿನೇ ಒಪ್ಕೊಂತಾನೆ.
ಹ್ಞೂ
ನೀವು ಸ್ವಲ್ಪ ಮುಂದೆ ಬನ್ನಿ. ಗಫರ್ ಖಾನ್ ಅವರೇ, ನಿಮ್ಮ ಯೂಟ್ಯೂಬಲ್ಲಿ ನಾನು ಒಂದು ಮಾತು ಕೇಳ್ತೀನಿ.
ಹ್ಞೂ ಹೇಳಿ.
ಈ ವ್ಯಕ್ತಿನೇ ಒಪ್ಕೊಂತಾನೆ. ಏನಂತ ಒಪ್ಕೊಂತಾನೆ? ನಾನು ಕ್ಯಾಶಿನೋ ದಂಧೆ ಮಾಡ್ತಿರೋದು ನಿಜ. ಕ್ಯಾಶಿನೋ ಮಾ ದಂಧೆ ಮಾಡುವಂತ ಪ್ರಜಾಪ್ರಭುತ್ವನಲ್ಲಿ ಕ್ಯಾಶಿನೋ ನಡೆಸುವಂತ ರೈಟ್ಸ್ ಎಲ್ಲರಿಗೂ ಇದೆ.
ಹ್ಞೂ
ನಮ್ಮ ಕರ್ನಾಟಕನಲ್ಲಿ ಯಾವುದೇ ತರ ಲೈಸೆನ್ಸ್ ಕೊಟ್ಟಿಲ್ಲ ಕ್ಯಾಶಿನೋ ಮಾಡೋದಕ್ಕೆ. ಇವರು ಇಲ್ಲಿಂದ ಜನನ ಕರ್ಕೊಂಡು ಹೋಗುವಂತ ರೈಟ್ಸ್ ಯಾರಿಗೂ ಇಲ್ಲ. ಕ್ಯಾಶಿನೋ ಬಿಸ್ನೆಸ್ ನಡೀತಿದೆ, ಅಲ್ಲಿ ಗೋರ್ಮೆಂಟಿಗೆ ಅವ್ರು ಟ್ಯಾಕ್ಸ್ ಕಟ್ತಾರೆ. ಕ್ಯಾಶಿನೋ ಬಿಸ್ನೆಸ್ಗೆ ಇಲ್ಲಿಂದ ನೀವು ಗುಂಪು ಮಾಡ್ಕೊಂಡು ಹೋಗಿ ಟೇಬಲ್ ಸೆಟ್ಟಿಂಗ್ ಮಾಡಿ ನೀವು ಹೊಡೆಯೋದಕ್ಕೆ ನನ್ನ ಹೋರಾಟ ಇದೆ. ಅದಕ್ಕಾಗಿ ನನ್ನ ವಿರುದ್ಧ ಇದೆ. ನೀವು ಕ್ಯಾಶಿನೋ ಮಾಡೋರ್ ವಿರುದ್ಧ ನಾನಿಲ್ಲ, ಅಭ್ಯಂತರ ಇಲ್ಲ.
ನೀವು ಬಿಸ್ನೆಸ್ ಮಾಡ್ಕೊಳ್ರಿ, ನಮ್ದೇನು ಅಭ್ಯಂತರ ಇಲ್ಲ. ಟೂರ್ ಮಾಡ್ಕೊಳ್ರಿ, ಪ್ಯಾಕೇಜ್ ಮಾಡ್ಕೊಳ್ರಿ, ಏನೋ ಮಾಡ್ಕೊಳ್ರಿ.
ನಮ್ಮ ವಿಜಯನಗರ ಜಿಲ್ಲೆಯಿಂದ ಸುತ್ತಮುತ್ತ ಹಳ್ಳಿಗಳಿಂದ ನೀವು ಜನನ್ ಕರ್ಕೊಂಡೋಗಿ ಬಲು ಪಶು ಮಾಡ್ತಿದ್ದೀರಾ, ಅದರಿಂದ ನನ್ನ ಹೋರಾಟ ಇದೆ. ನೀವು ಕ್ಯಾಶಿನೋ ಮಾಡೋರು ಮಾಡ್ತಿದ್ದಾರೆ, ಅದು ಅಲ್ಲಿರುವಂತ ಕಾನೂನೇ ಅವ್ರಿಗೆ ಲೈಸೆನ್ಸ್ ಕೊಟ್ಟಿದೆ. ಅದು ನಿಲ್ಸುವಂತ ಕೇಪಬಿಲಿಟಿ ನನಗೂ ಇಲ್ಲ, ಗೋರ್ಮೆಂಟಿಗೂ ಇಲ್ಲ.
ಹ್ಞೂ ಎಸ್,
ಕರೆಕ್ಟಾ? ನನ್ನ ವಿರುದ್ಧ ಏನು ಅಂದ್ರೆ, ಈ ಭರತ್ ಅವರಿಗೆ ನೀವು ಹಗರಿಬೊಮ್ಮನಹಳ್ಳಿ ಕ್ಷೇತ್ರದಿಂದ ಸುತ್ತಮುತ್ತ ಹಳ್ಳಿಯಿಂದ ನೀವು ಕರ್ಕೊಂಡು ಹೋಗಿ ನೀವು ಬಲು ಪಶಿ ಮಾಡ್ತಿದ್ದೀರಾ, ಅದಕ್ಕಾಗಿ ನನ್ನ ವಿರುದ್ಧ ಇದೆ.
ವಿರೋಧ ಇದೆ.
ಹೌದು, ನನಗೆ ಸೋನು ಲಂಬಾಣಿ ಯಾವ ಪಕ್ಷದೋನು ಅಂತ ಜನ ಕೇಳ್ತಾರೆ.
ಆಮೇಲೆ ಎಸ್
ಸೋನು ಲಂಬಾಣಿ ಯಾವ ಪಕ್ಷದೋನು? ಸ್ವಾಮಿ, ನಾನು ಬಂದು ಕಾಂಗ್ರೆಸ್, ನಾನು ಪಕ್ ಅಪ್ಪಟ ಕಾಂಗ್ರೆಸ್ ಅವನು. ಬನ್ನಿ, ನನ್ನ ಇನ್ಸ್ಟಾಗ್ರಾಮ್ನಲ್ಲೇ ಇದೆ ಬೇಕಾದಷ್ಟು ವಿಡಿಯೋಗಳು.
ಹ್ಞೂ
ನಾನು ರಾಹುಲ್ ಗಾಂಧಿ ಬಂದಾಗೆ ಪಾದಯಾತ್ರೆ ಮಾಡಿದ್ದೆ. ಒಂದ್ ಸೆಕೆಂಡ್ ತೋರಿಸ್ತೀನಿ.
ಹ್ಞೂ
ನಾನು ತೋರಿಸ್ ಸರ್, ಇದು ರಾಹುಲ್ ಗಾಂಧಿ ಬರ್ತಡೇ ಬಂದಾಗೆ ನಾನು ನಾನು ರಾಹುಲ್ ಗಾಂಧಿ ಬರ್ತಡೇ ಬಂದಾಗ ಬುಕ್ಸ್ಗಳು ಕೊಟ್ಟಿರೋದು ನನಗಿರುವಂತ ಅಭಿಮಾನದ ಮೇಲೆ,
ನಮಸ್ಕಾರ. ನಮ್ಮ ವಿಜಯನಗರ ಜಿಲ್ಲೆಯಲ್ಲಿ
ರಾಹುಲ್ ಗಾಂಧಿ ಅವ್ರ ಮೇಲೆ ಇರ್ಬೇಕಂತ
ಇರುವಂತ ಅಭಿಮಾನಕ್ಕೆ,
ಇವತ್ತು ನಾವು ರಾಹುಲ್ ಗಾಂಧೀಜಿ ಅವರ ಹುಟ್ಟುಹಬ್ಬವನ್ನ
ಸರಿ ತಗೊಳ್ಳಿ.
ಸರಿನಾ?
ಹಾಂ,
ಆಚರಣೆ ಮಾಡ್ತಾ.
ಇದು ನಾನು ರಾಹುಲ್ ಗಾಂಧಿ ಅವ್ರ ಮೇಲೆ ಇರುವಂತ ನನಗೆ ಅಭಿಮಾನ, ಕರೆಕ್ಟಾ?
ಅಲ್ಲ ಹೇಳಿದ ಅದು ಅದು ನೋಡಿದೆ. ಹಾಂ
ನಾನು ರಾಹುಲ್ ಗಾಂಧಿ ಜೊತೆಯವರಿಗೆ ತಿರುಗುವಂತ ಇನ್ಸ್ಟಾಗ್ರಾಮ್ನಲ್ಲೇ ಬೇಕಾದಷ್ಟಿದೆ. ನಾನು ಕಾಂಗ್ರೆಸ್ ಪಕ್ಷದೋನ ಯಾವ ಪಕ್ಷದೋನ ಅನ್ನೋದು ಬೇಕು.
ಹಾಂ,
ಇದು ನಾನು ಕಾಂಗ್ರೆಸ್ ಪಕ್ಷದಲ್ಲಿ ನನಗೆ ಅಭಿಮಾನ ಇದೆ ರಾಹುಲ್ ಗಾಂಧೀಜಿಯವ್ರ ಮೇಲೆ.
ರಾಹುಲ್ ಗಾಂಧಿ ಜೊತೆಗೆ.
ನಾನು ಹುಟ್ಟುತ್ತಾ ಕಾಂಗ್ರೆಸ್ ವ್ಯಕ್ತಿ.
ಎಸ್, ಆಯ್ತು, ಓಕೆ ಓಕೆ.
ನನ್ನ ನಾನು ನನ್ನ
ಈಗ ಆಯ್ತಲ್ಲ, ನೀವು ಕಾಂಗ್ರೆಸ್ನವ್ರು ಅಂತ ಇದು ಫಸ್ಟ್ ಸ್ಪಷ್ಟೀಕರಣ ಆಯ್ತು.
ಆಯ್ತು
ಆಯ್ತು, ನೀವು ಅಲ್ಲಿ ಮುಖಂಡರು ಅದೆಲ್ಲ ಆಯ್ತು.
ಓಕೆ
ನೀವೀಗ ಆಸ್ಪಿರೆಂಟ್ ಅಂತೆಲ್ಲ ಹೇಳ್ತಾ ಇದ್ದಾರೆ ಈ ಕ್ಷೇತ್ರದಲ್ಲಿ ನಿಮ್.
ಸರ್, ಈ ಕ್ಷೇತ್ರದಲ್ಲಿ ನಾನು ನಿಲ್ತೀನೋ ನಿಲ್ಲೋದಿಲ್ಲೋ ಎಕ್ಸ್ ವೈ ಝೆಡ್ ಸೆಕೆಂಡ್ರಿ.
ಹ್ಞೂ ಹ್ಞೂ ಎಸ್
ನಾನು ಏನು ನನ್ನ ಹೋರಾಟ ಅಂದರೆ ಇವತ್ತು ಇವ್ರೇನು ಹೋರಾಟಕ್ಕೆ ಇದು ಮಾಡ್ತಿದ್ದಾರೆ ಅದ್ರ ಪರವಾಗಿ ನನ್ನ ಹೋರಾಟ, ಯುವಕರ ಪರವಾಗಿ ನನ್ನ ಹೋರಾಟ.
ಹ್ಞೂ. ಆಮೇಲೆ ಈ ಈ ಹೋರಾಟಕ್ಕೆ ನೀವು ನ್ಯೂಸ್ ನೋಡಿಬಿಟ್ಟು ಬಹಳ ಜನ ಫೋನ್ ಮಾಡಿದ್ರು ಮತ್ತು ಪ್ರತಿಭಟನೆ ಮಾಡ್ತಾರಂತ ಹೇಳಿದ್ರು.
ಸರ್, ಈ ಹೋರಾಟ ಇದು ಎಲ್ಲ ನೋಡಿದಾದ್ಮೇಲೆ ನನಗೆ ನಿಮ್ಮ ಹಗರಿಬೊಮ್ಮನಹಳ್ಳಿ ಕ್ಷೇತ್ರದಿಂದ ಸುತ್ತಮುತ್ತ ಹಳ್ಳಿಯಿಂದ ನನಗೆ ಬಹಳ ಜನ ಫೋನ್ ಮಾಡಿದ್ದಾರೆ.
ಈಗ ಹ್ಞೂ
ಅವರಿಗೆ ಎಂದೂ ನಾನು ಆಭಾರಿಯಾಗಿರ್ತೇನೆ. ನಾನು ನಿಮ್ಮ ನಿಮ್ಮ ಹಗರಿಬೊಮ್ಮನಹಳ್ಳಿಯಲ್ಲಿ ಸುತ್ತಮುತ್ತ ಒಂದು ಮೂರು ದಿನ ಕೆಳಗೆ ಒಂದು ಪೇಪರಲ್ಲಿ ಬಂತು, ಸೋನು ಲಂಬಾಣಿಯವರು ಐದು ಲಕ್ಷ ರೂಪಾಯಿ ದಾನ ಕೊಟ್ಟರು ಅಂತ.
ಹ್ಞೂ ಎಲ್ಲಿ ಕೊಟ್ಟಿದ್ದೀರಿ ಸರ್ ನೀವು?
ಸರ್, ಅದು ನೀವೇ ಪೇಪರಲ್ಲಿ ನೋಡಿದ್ರಿ.
ಅಲ್ಲ ನೋಡಿದ್ದೀನಿ, ಅದೇ ಒಂದ್ಸಲ ಹೇಳ್ಬಿಡಿ ವೀಕ್ಷಕರಿಗೆ.
ನಾನು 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 ಎಲ್ಲಿ ಕೊಟ್ಟೆ ಅಂತ ನಾನು ಹೇಳೋದಿಲ್ಲ, ಅದು ನನ್ನ ಪ್ರಜಾಪ್ರಭುತ್ವದಲ್ಲಿ ನಾನು ಕೊಟ್ಟಿರೋದು.
ಅಲ್ಲಲ್ಲ, ಈಗ ಕೋಗುಳಿಯಲ್ಲಿ
ಅದು ದೇವಸ್ಥಾನಕ್ಕೆ, ಅದು ನನ್ನ ವೈಯಕ್ತಿಕ. ನಾನು ಅದನ್ನ ಇಲ್ಲಿ ನಾನು ಕೊಟ್ಟೆ ಅಂತ ನಾನು ಇಲ್ಲಿ ಹೇಳ್ಕೊಳೋ ಅಂತ ಅಭಿಮಾನ ನನಗಿಲ್ಲ, ನಾನು ಹೇಳ್ಕೊಳೋದು ಇಲ್ಲ.
ಅಲ್ಲ ಪೇಪರಲ್ಲಿ ಬಂದಿದೆ ಅದು.
ಪೇಪರಲ್ಲಿ ಬಂದಿರೋದು ನೀವು ನೋಡಿದ್ದೀರಾ. ನಾನು ಹೋಗಿ ಇವನ ಹತ್ರ ಐದು ಲಕ್ಷ ಕೇಳಿದೆ ಅನ್ನೋದಕ್ಕೆ ದಾಖಲಾತಿ ಕೊಡಿ ಅಂತ ನಾನು ನಿಮ್ಮ ಚಾನಲ್ ಮುಖಾಂತರ ಕೇಳ್ತಿದ್ದೀನಿ
ಆ ಇದು ಮೇನ್ ಅಲಿಗೇಷನ್ ಬಂದ್ಬಿಟ್ಟು, ವೀಕ್ಷಕರ ಮೇನ್ ಅಲಿಗೇಷನ್ ಬಂದ್ಬಿಟ್ಟು ಭರತ್ ಅವರು ಏನ್ ಹೇಳ್ತಾರೆ, ಈಗ ಇವರು ನನಗೆ ಹಡಗಲಲ್ಲಿ ಒಬ್ಬರು ಕೌನ್ಸಿಲರ್ ಇದ್ದಾರೆ, ಅವ್ರ ಮೂಲಕ ಬ್ಲ್ಯಾಕ್ ಮೇಲ್ ಮಾಡಿಸಿದ್ರು, ನನಗೆ ಐದು ಲಕ್ಷಕ್ಕೆ ಡಿಮ್ಯಾಂಡ್ ಮಾಡಿದ್ರು, ಆಮೇಲೆ ಎರಡೂವರೆ ಲಕ್ಷಕ್ಕೆ ಬಂದರು, ನಾನು ಅದನ್ನ ನೀಡಿಲ್ಲ ಅಂತ ಹೇಳ್ಬಿಟ್ಟು ನನ್ನ ತೇಜೋವಧೆ ಮಾಡ್ತಾ ಇದ್ದಾರೆ ಅನ್ನೋಂಥದ್ದು ಹೇಳ್ತಾ ಇದ್ದಾರೆ.
ಸರ್. ನನ್ನ
ಏನು ಹೇಳ್ತೀರಿ ಸರ್?
ಸರ್ ನಾನು ಅವರಿಗೆ ಐದು ಲಕ್ಷ ಕೇಳಿದಂತ ದಾಖಲಾತಿ ನಿಮ್ಮಲ್ಲಿ ಬಿಡಬೇಕಾಗಿತ್ತು. ಇವಾಗ ನಾನು ನಿಮ್ಮ ಮುಖಾಂತರ ದಾಖಲಾತಿ ಬಿಟ್ಟಿದ್ದೀನಿ.
ಎಸ್
ನೀವು ಏನು ಭೀಮಾ ನಾಯ್ಕ ಅವ್ರ ಸಾಹೇಬ್ರು ಅವ್ರ ಮನೆಗೆ ಹೋಗಿದ್ದಾರೆ, ಆ ಫೋಟೋ ನಾನೇ ನಿಮಗೆ ಕೊಟ್ಟಿದ್ದೆ.
ಹ್ಞೂ ಎಸ್ ಹಾಂ
ಅವ್ರು ಭರತ್ ಅವ್ರು ಕೊಟ್ಟಿಲ್ಲ, ನಾನೇ ನಿಮಗೆ ಕಳಿಸಿದ್ದೆ.
ಇರ್ಲಿ ಇರ್ಲಿ, ಆ ಫೋಟೋಗಳು ಸಿಗ್ತಾವ ಬಿಡಿ.
ಅಲ್ಲ ಅಲ್ಲ ಇಲ್ಲ ಇಲ್ಲ ನಾನು ನಿಮಗೆ ಒಂದು ಮಾತು ಹೇಳ್ತೀನಿ.
ಯಾಕೆ ಅಂತ ಹೇಳಿದ್ರೆ ಭೀಮಾನಾಯಕರು ಹೋಗಿದಾರ ಅಂತ ಹೇಳಿದ್ರೆ ಅವ್ರು ಒಂದೇ ಪಕ್ಷದವ್ರು, ಅವರು ಹೋಗ್ತಾರೆ, ಇದು ಮಾಡ್ತಾರೆ.
ನಾನು ಒಂದು ಮಾತು ಸರ್, ಯಾವುದೇ ಪಕ್ಷದವ್ರು ಇರಲಿ, ಅವರು ನಮಗೆ ಮಾಜಿ ಶಾಸಕರು, ಅವ್ರ ಮೇಲೆ ನಮಗೆ ಗೌರವ ಇದೆ, ನಾನು ಅವ್ರಿಗೆ ಆಭಾರಿ ಆಗಿದ್ದೀನಿ.
ಹಾಂ ಎಸ್ ಎಸ್ ಎಸ್
ನಾನು ಹೇಳೋದೇನು, ನಿಮ್ಮ ಚಾನಲ್ ಅಲ್ಲಿ ಡ್ಯಾನ್ಸ್ ಇಂದು ವಿಡಿಯೋ ಇನ್ಸ್ಟಾಗ್ರಾಮ್ ನಲ್ಲೇ ಇದೆ ಸ್ವಾಮಿ, ಅದು ನಾನು ನಿಮಗೆ ಕಳಿಸಿದ್ದೀನಿ.
ಅಲ್ಲ ನೀವೇ ಹಾಕಿರೋದು. ಎಸ್ ಇರ್ಲಿ.
ಒಂದು
ಈಗ ಏನ್ ಹೇಳ್ತೀರ ಅದಕ್ಕೆ? ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ ಐದು ಲಕ್ಷ ಅಂತ ಹೇಳಿದ್ರಲ್ಲ ಅದು.
ಸ್ವಾಮಿ, ನಾನು ಬ್ಲ್ಯಾಕ್ ಮೇಲ್ ಮಾಡಿದ್ದೀನಿ ಅನ್ನೋದಕ್ಕೆ ಪ್ರೂಫ್ ಇದ್ರೆ ನಿಮ್ಮ ಚಾನೆಲ್ ಮುಖಾಂತರ ಬೀಳಿ, ನೇರ ನೇರ ಕುಡಿಸಿ.
ಹಾ ಎಸ್
ಅವನಿಗೆ ನಾನು ಏನಾರ ಮಾಡೀನಿ ಅಂತ ಅಂದರೆ ನೀವು ಕಾನೂನು ಕ್ರಮ ಏನಿದೆ ಅದು ಆಗ್ಲಿ, ಅದಕ್ಕೆ ನಾನು ಇದು ಇದ್ದೀನಿ.
ಹ್ಮ್
ನಾನು ಇವಾಗ ನಿಮ್ಮ ಚಾನೆಲ್ ಮುಖಾಂತರ ದಾಖಲಾತಿಗಳು ಕೊಟ್ಟಿದ್ದೀನಿ, ಇನ್ನಾ ದಾಖಲಾತಿಗಳಿದೆ. ಇವ್ರು ಏನ್ ದಂಧೆ ಮಾಡ್ತಾರೆ, ಇವ್ರು ಎಲ್ಲೆಲ್ಲಿ ಇವ್ರ ಆಸ್ತಿಗಳಿದೆ, ಇವ್ರು ಬಜಾಜ್ ಶೋರೂಮ್ ನಲ್ಲಿ ಯಾರು ಕೆಲಸ ಮಾಡ್ತಿದ್ರು ಎರಡ್ ಸಾವಿರದ ಹದಿನೆಂಟರಲ್ಲಿ, ಇವತ್ತು ಇವನ ಆಸ್ತಿ ಏನಿದೆ ಆರ್ ಟಿ ಮುಖಾಂತರ ತೆಗೆದಿರುವಂತ ದಾಖಲಾತಿಗಳಿದೆ.
ಎಸ್
ಮುಂದಿನ ದಿನದಲ್ಲಿ ಇದೆಲ್ಲ ನಾನು ಉಗ್ರ ಹೋರಾಟ ಮಾಡ್ತೀನಿ. ನಾನು ಇವತ್ತಿಗೆ ಇಲ್ಲಿಗೆ ಬಿಡುವಂತ ಇದು ಇಲ್ಲ, ಮುಂದಿನ ದಿನದಲ್ಲಿ ಇದಕ್ಕಾದಂತ ಉಗ್ರ ಹೋರಾಟ ನಾನು ಮಾಡೋದಕ್ಕಾಗಿದ್ದೀನಿ, ಮುಂದೆ ಮಾಡ್ತೇನೆ. ಅದು ನಾನು ಬಿಡುವಂಥದ್ದು ಇದೇ ಇಲ್ಲ.
ಆಮೇಲೆ
ನಾನು ಒಂದ್ ನಿಮಿಷ, ನಾನು ಸೇವಾಲಾಲ್ ಟ್ರಸ್ಟ್ ಅಂತ ಇದೆ, ಎಜುಕೇಶನ್ ಟ್ರಸ್ಟ್, ಸೇವಾಲಾಲ್ ಎಜುಕೇಶನ್ ಟ್ರಸ್ಟಿಗೆ ನಾನು ಡೈರೆಕ್ಟರ್ ಇದ್ದೀನಿ.
ಹಾಂ, ಹೇಳಿ ಹೇಳಿ. ಹ್ಞೂ
ನಮ್ಮ ಸೇವಾಲಾಲ್ ಟ್ರಸ್ಟ್ ಅಧ್ಯಕ್ಷರಿಗೂ ಫೋನ್ ಮಾಡ್ತೀನಿ, ನಂದು ಲೆಟ್ರ್ ಇಟ್ಕೊಳ್ತೀನಿ ನಿಮಗೊಂದು ನಿಮಿಷ ಹಂಗೆ ಆಯಿತಾ?
ಹ್ಞೂ ಇರಲಿ ಇರಲಿ, ಅದಾಯ್ತಲ್ಲ, ಈಗ ಆಯ್ತಲ್ಲ.
ಒಂದೇ ಹಾಂ ಅದಾಯ್ತು. ಹಾಂ
ಸೇವಲಾಲ್ ಸ್ವಾಮೀಜಿಗಳು ಇದರಲ್ಲಿ ಟ್ರಸ್ಟಲ್ಲಿದ್ದಾರೆ.
ಹಾಂ ಸೇವಾಲಾಲ್ ಸ್ವಾಮೀಜಿ ನಮ್ಮ ಟ್ರಸ್ಟಿಗೆ ಅಧ್ಯಕ್ಷರಿದ್ದಾರೆ. ಆ ಎಜುಕೇಶನ್ ಟ್ರಸ್ಟಿಗೆ ನಾನು ಡೈರೆಕ್ಟರ್ ಇದ್ದೀನಿ.
ಎಸ್.
ಸೇವಾಲಾಲ್ ಎಜುಕೇಶನ್ ಟ್ರಸ್ಟ್ ಅಂತ ಏನಿದೆ ಅದಕ್ಕೆ ನಾನು ಡೈರೆಕ್ಟರ್ ಇದ್ದೀನಿ.
ಈಗ ಇನ್ನೂ ಒಂದು ವಿಷಯ, ಈಗ ಒಂದು ವಿಷಯ ಬಂತು ನನಗೆ, ನೀವೇನೋ ಡೆಫರ್ಮೇಷನ್ ಕೇಸ್ ಹಾಕ್ತೀರಿ ಅಂತ ಹೇಳ್ಬಿಟ್ಟು
ಹಾಂ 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 ಸರ್, ನಾನು ಈ ಐದು ಕೋಟಿ ನಾನು ಐದು ಲಕ್ಷ ರೂಪಾಯಿ ಇವನ ಹತ್ರ ಇಸ್ಕೊಂಡಿನಿ ಅಂತ ನಿಮ್ಮ ಚಾನಲಲ್ಲಿ ಹೇಳಿರೋದಕ್ಕಾಗೆ
ಅವನ ಅವರು ಭರತ್ ಅವರು ನಮಗೆ ಎವಿಡೆನ್ಸ್ ಕೊಡಬೇಕು.
ನಾನು ನಿಮಗೆ ಒಂದು ನಿಮಿಷ ನಾನು ಹೇಳ್ತೀನಿ ಎವಿಡೆನ್ಸು. ಇವಾಗ ನೀವು ನನ್ನ ಹತ್ರ ಎವಿಡೆನ್ಸ್ ಕೇಳಿದ್ರಿ, ನೀವು ಒಂದು ಪತ್ರಕರ್ತರಿದ್ದೀರಿ, ನಾವು ನಿಮಗೆ ಗೌರವ ಕೊಡ್ತೀನಿ.
ಎಸ್,
ನೀವು ನನಗೆ ಎವಿಡೆನ್ಸ್ ಕೇಳಿದ್ರಿ, ನಾನು ನಿಮಗೆ ಎವಿಡೆನ್ಸ್ ಕೊಟ್ಟೆ. ಮೊನ್ನೆ ನೀವು ನನ್ನ ಹತ್ರ ಬಂದಾಗೂ ನೀವು ಎಸ್ ಪಿ ಆಫೀಸ್ ಕಂಪ್ಲೇಂಟ್ ಆಗಿರೋದು ನೋಡೇ ನಾನು ನಿಮ್ಮ ಹತ್ರ ಬಂದೀನಿ ಅಂತ ಎವಿಡೆನ್ಸ್ ಇದೆ ಅಂದ್ರಿ.
ಎವಿಡ್ ಎಸ್
ಇವಾಗ ನಿಮಗೆ ಅವರೇನು ಎವಿಡೆನ್ಸ್ ತೋರ್ಸರಿ, ನೀವು ಕೂಡ ಕೇಳಬೇಕಾಗಿತ್ತು, ಅದು ನೀವು ಕೇಳಿಲ್ಲ, ಅದು ನಿಮ್ಮ ಬೈ.
ಈಗ ನೀವು ಕೇಳ್ತಾರೆ, ಜನನೂ ಕೇಳ್ತಾರೆ.
ಹಾಂ ಹೌದು
ಎವಿಡೆನ್ಸ್ ಇದ್ದರೆ ಅವ್ರು ತೋರಿಸ್ಬೇಕಾಯ್ತು. ಅವರು ಪೊಲೀಸ್ ಸ್ಟೇಷನ್ ಕೊಡ್ತೀನಿ ಅಂತ ಹೇಳಿದಾರೆ. ಸೊ
ಸರ್, ಇವತ್ತು ನಾನು ಪೊಲೀಸ್ ಸ್ಟೇಷನಿಗೂ ಕೊಡ್ತೀನಿ, ನಿಮ್ಮ ಚಾನಲಲ್ಲೂ ಕೊಡ್ತಿದ್ದೀನಿ.
ಹ್ಞೂ ಎಸ್, ಹಾಗೆ ಅವರು ಕೊಡ್ಬೇಕಾಯ್ತು.
ಅವರು ಕೊಡಬೇಕಾಗಿತ್ತು ಅದು.
ಈಗ ಈಗ ಏನು ಮಾಡ್ತೀರಾ ನೀವು? ಬ್ಲ್ಯಾಕ್ ಮೇಲ್ ಅಂತ ಹೇಳಿದ್ರಲ್ಲ ಅವರು.
ಸರ್, ಅವರು ನಾನು ಬ್ಲ್ಯಾಕ್ ಮೇಲೇ ಮಾಡಿರುವಂತ ಆರೋಪ ನನ್ನ ಮೇಲಿದ್ರೆ ನನ್ನ ಅರೆಸ್ಟ್ ಮಾಡಲಿ, ನನ್ನಲ್ಲಿ ದಾಖಲಾತಿ ಅವರಲ್ಲಿದ್ರೆ ಅವ್ರು ಅರೆಸ್ಟ್ ಮಾಡಲಿ.
ಎಸ್, ಹ್ಞೂ
ನಾನು ಇವರು ವಿರುದ್ಧವಾಗಿ ನನ್ನ ಜೀವ ಇಲ್ಲೇ ಹೋದ್ರೂ ಪರವಾಗಿಲ್ಲ, ಇದೇ ಹಗರಿಬೊಮ್ಮನಹಳ್ಳಿ ಕ್ಷೇತ್ರದ ಜನರಿಗಾಗಿ, ಇಲ್ಲೇ ಸುತ್ತಮುತ್ತ ಹಳ್ಳಿಯಲ್ಲಿರುವಂತ ವಿಜಯನಗರ ಡಿಸ್ಟ್ರಿಕ್ಟ್ ಜನರಿಗಾಗಿ ನಾನು ಹೋರಾಟ ಮಾಡ್ತೀನಿ. ನಾನು ಇದು ಇಲ್ಲೇ ಬಿಡುವಂತದ್ದಿಲ್ಲ.
ಈಗ ಡಿಫಾರ್ಮೇಷನ್ ಕೇಸ್ ಆಗ್ತಾ ಇದ್ದಾರೆ.
ನಾನು ಡಿಫಾರ್ಮೇಶನ್ ಕೇಸು ಹಾಕ್ತೀನಿ. ಇವ್ರು ಐದು ಲಕ್ಷ ನಾನು ಬ್ಲ್ಯಾಕ್ ಮೇಲ್ ಮಾಡೀನಿ ಅನ್ನೋದಕ್ಕೆ ನಿಮ್ಮಲ್ಲಿರುವಂತ ಒಂದು ಕಾಲ್ ರೆಕಾರ್ಡ್ ನಿಮ್ಮ ಚಾನಲಲ್ಲಿ ನೀವು ಬಿಡಬೇಕಾಗಿತ್ತು. ನೀವು ಬಿಡಲಿಲ್ಲ, ಅವ್ರು ನಿಮಗೆ ಕೊಡಲಿಲ್ಲ.
ಹಾಂ, ಎಸ್, ಕೊಟ್ಟರೆ ನಾವು ಬಿಡ್ತಿದ್ವಿ, ಅದ ಪ್ರಶ್ನೆ.
ಹಾ, ಕೊಟ್ರೆ ನಿಮಗೆ ಅವರು ಕೊಟ್ಟಿಲ್ಲ. ಹಾ,
ಈಗ ನೀವು ಡಿಫಾರ್ಮೇಷನ್ ಕೇಸ್ ಆಗ್ತಾ ಇದ್ದೀರಾ.
ಡಿಫಾರ್ಮೇಶನ್ ಕೇಸ್ ನೂರಕ್ಕೂ ನೂರು ಹಾಕೋದು ನಿಜ,
ಹ್ಞೂ ಮಾನನಷ್ಟ ಮೊಕದ್ದಮೆ ಅಂದ್ರೆ ಒಂದು ಅಮೌಂಟ್
ಅದನ್ನೂ ಹಾಕ್ತೀನಿ. ನಾನು ಅವರಲ್ಲಿ ದುಡ್ಡು ಕೇಳಿರುವಂತ ಒಂದು ರೆಕಾರ್ಡ್ ಅವ್ರು ಕೊಟ್ಟು ಬಿಟ್ರೆ ನನ್ನ ಫೋನಿಂದ ಅವ್ರಿಗೆ ಫೋನ್ ಮಾಡಿ ನಾನು ಇಸ್ಕೊ ಮಾತಾಡಿರೋರಿಗೆ, ನಾನು ಅವ್ರಿಗೆ ಫೋನ್ ಮಾಡಿರೋದು ಸತ್ಯ.
ಅಂದ್ರೆ ಒಟ್ಟಿನಲ್ಲಿ ದಾಖಲಾತಿ ಇಲ್ದಂಗೆ ಮಾತಾಡ್ತಿದ್ದಾರೆ.
ನಾನು ಅವರಿಗೆ ಮೂಕರ್ಜಿ ನನಗೆ ನಿಮ್ಮ ಮೇಲೆ ಬಂದಿದೆ, ನನ್ನಲ್ಲಿ ಮೂಕರ್ಜಿ ಕೊಟ್ಟಿದ್ದಾರೆ ನಾನು ಹ್ಯೂಮನ್ ರೈಟ್ಸ್ ಅಲ್ಲಿ ಅಂತ ನಾನು ಹೇಳಿರೋದಿದೆ.
ಹ್ಞೂ ಹ್ಞೂ
ಮೂಕರ್ಜಿಗಳು ನನ್ನಲ್ಲಿದೆ, ಅದೆಲ್ಲ ನಾನು ಎಸ್ ಪಿ ಅವರಿಗೂ ಕೊಟ್ಟಿರೋದಿದೆ. ನಾನು ದಾಖಲಾತಿ ಇದ್ರೆ ಮಾತ್ರ ಮಾತಾಡಬೇಕು ಅಂತೀನಿ. ನಾನು ಪ್ರಜಾಪ್ರಭುತ್ವದಲ್ಲಿದ್ದೀನಿ. ಇನ್ನೂ ಒಂದು ಮಾತು ಅವ್ರು ಭರತ್ ಅವ್ರು ಕೇಳ್ತಾರೆ, ಏನಂತ ಕೇಳ್ತಾರೆ, ವಿಜಯನಗರ ಆ ವ್ಯಕ್ತಿ ಹಗರಿಬೊಮ್ಮನಹಳ್ಳಿ ಕ್ಷೇತ್ರಕ್ಕೆ ಏನು ಸಂಬಂಧ ಇದೆ ಅಂತ ಕೇಳ್ತಾರೆ. ಇವತ್ತು ಇದೇ ಹಗರಿಬೊಮ್ಮನಹಳ್ಳಿ ಕ್ಷೇತ್ರದಲ್ಲಿ ನಾನು ಪ್ರಜಾಪ್ರಭುತ್ವದಲ್ಲಿ ಇದೇ ಡಿಸ್ಟಿಕ್ ಓನ್ ಆಗಿದ್ದೀನಿ, ವಿಜಯನಗರ ಡಿಸ್ಟಿಕ್ ಓನು. ನಾನು ಹಗರಿಬೊಮ್ಮನಹಳ್ಳಿ ಕ್ಷೇತ್ರಕ್ಕೆ ಬರುವಂತ ನೈತಿಕತೆ ನನಗಿಲ್ವಾ? ಅದು ಕೇಳುವಂತ ರೈಟ್ಸ್ ಇವನಿಗೇನಿದೆ? ಇವನಿಗೇನು ಈ ರೈಟ್ಸ್ ಇದೆ ಅಂತ ನಾನು ಕೇಳ್ತೀನಿ. ಇವತ್ತು ಇವಂದೇನು ದೋ ನಂಬರ್ ದಂಧೆ ಇದೆ, ಓ ಸಿ ಬರೀತಿದ್ದ ಹಲವಾರು ಪೊಲೀಸ್ ಸ್ಟೇಷನ್ಗಳಾಗಿ ಇವನ್ ಮೇಲೆ ಓ ಸಿ ಬರೆಯುವಂತ ಕೇಸ್ ನಿಮ್ಮ ಅಗ್ರಿಬೊಮ್ಮನಹಳ್ಳಿಯಲ್ಲಿಲ್ವಾ? ಹಾ, ಇವನ ಆ್ಯಪ್ ಆ್ಯಪ್ ನಡೆಸ್ತಾನೆ, ಬೆಟ್ ರಾಧಾ ಅನ್ನೋದು ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಅನ್ನೋ ಆ್ಯಪ್ ನಡೆಸ್ತಾನೆ. ಈ ಸುತ್ತಮುತ್ತಳ್ಳಿಯಲ್ಲಿ ಆಡ್ತಿಲ್ವಾ ಅವನ ಆ್ಯಪಲ್ಲಿ? ಹಾ, ಇವನು ಏನೇನ್ ದಂಧೆ ಮಾಡ್ತಾನೆ? ಇವ್ರ ತಂದೆಯವ್ರ ಬ್ರ್ಯಾಂಡಿ ಶಾಪ್ ಏನಿತ್ತು, ಅವ್ರ ತಂದೆಯವ್ರ ಬ್ರ್ಯಾಂಡಿ ಶಾಪ್ ಇಂದ ಇವನಿಗೆ ಹೊರಗಾಗ್ದಾಗ ಇವನೇನ್ ದಂಧೆಗಳು ಮಾಡ್ತಿದ್ದಾನೆ ಅನ್ನೋ ದಾಖಲಾತಿ ನಿಮಗೆ ಗೊತ್ತಿಲ್ವಾ? ಹಗರಿಬೊಮ್ಮನಹಳ್ಳಿ ಜನ ಕ್ಷೇತ್ರದ ಜನಕ್ಕೆ ಗೊತ್ತಿಲ್ವಾ?
ನಿಮಗೆ ಏನೇನು ದಾಖಲಾತಿ ಬೇಕು ನಾನು ಕೊಡ್ತೀನಿ. ಮುಂದಿನ ದಿನದಲ್ಲೆಲ್ಲ ಇವತ್ತೇ ನೀವು ಕೇಳಿ, ನೀವೆಲ್ಲೇ ಪ್ರೆಸ್ ಮೀಟಿಂಗ್ ಕರೀರಿ, ನಾನು ಆ ದಾಖಲಾತಿಗಳನ್ನ ಇದು ಮಾಡ್ತೀನಿ. ಇವತ್ತೇನು ಕಾಲ್ ರೆಕಾರ್ಡ್ ಕೊಟ್ಟಿದ್ದೀನಿ, ಇದು ಸ್ಯಾಂಪಲ್. ಇನ್ನ ಇದ್ರಂತವು ಹಲವಾರು ಇದಾವೆ, ಅವನೇ ಒಪ್ಕೊಂಡಿರುವಂತ ದಾಖಲಾತಿಗಳು ನನ್ನಲ್ಲಿ ಇದಾವೆ, ಅವೆಲ್ಲ ದಾಖಲಾತಿ ಕೊಡ್ತೀನಿ. ಸ್ವಾಮಿ, ನಾನು ಪಬ್ಬಿಗೆ ಹೋಗಿರೋದು ಸತ್ಯ, ನಾನು ಇನ್ಸ್ಟಾಗ್ರಾಮ್ ನಲ್ಲಿ ಹಾಕಿದ್ದೀನಿ, ನಾನು ಪಬ್ಬಿಗೆ ತಿರುಗಿದ್ದೀನಿ, ನನ್ನ ಅಕ್ಕನ ಬರ್ತಡೇ ಇತ್ತು, ಕೆಳಗೆ ಮೆನ್ಷನ್ ಮಾಡಿದ್ದೀನಿ, this is the my sister birthday ಅಂತ ನಾನು ಮೆನ್ಷನ್ ಮಾಡಿ ನಾನು ಪಬ್ಬಿಗೆ ಹೋಗಿದ್ದೀನಿ. ನಾನು ಬೇರೆಯವ್ರ ತರ ಕ್ಯಾಶಿನೋ ನಡೆಸ್ತೀನಿ ಅಂತ ಹುಡುಗಿಯವ್ರನ್ನ ಕರ್ಕೊಂಡೋಗಿ ನಾನು ಬಿಸ್ನೆಸ್ ಮಾಡಿಲ್ಲ. ಆ ನನ್ನ ಹಿನ್ನೆಲೆ ಏನಿದೆ ತೆಗಿಲಿ, ನಾನೇನ್ ಮಾಡಿದ್ದೀನಿ ಅನ್ನೋ ತೆಗಿಲಿ. ನಾನು ಇವನಿಗೆ ಐದು ಲಕ್ಷ ಕೇಳ್ತಿದ್ದೀನಿ, ಬ್ಲ್ಯಾಕ್ ಮೇಲ್ ಮಾಡ್ತೀನಿ ಅಂತೀನಿ. ನನ್ನ ಟ್ರಸ್ಟ್ ಮುಖಾಂತರ ನಾನು ಎಷ್ಟು ಜನಕ್ಕೆ ಸೇವೆ ಮಾಡಿದ್ದೀನಿ, ಎಷ್ಟು ಜನಕ್ಕೆ ಬುಕ್ಕುಗಳು ಕೊಟ್ಟಿದ್ದೀನಿ, ನನ್ನ ದಾಖಲಾತಿ ತೆಗಿಲಿ, ನಾನು ಎಲ್ಲದಕ್ಕೂ ಉತ್ತರ ಕೊಡ್ತೀನಿ. ನನಗೂ ಒನ್ ಟೈಮ್ ಇ ಡಿ ನೋಟಿಸ್ ಕೊಟ್ಟಿದೆ,
ಸೊ ಈಗ ನಿಮ್ಮ ನಿಮ್ಮ ಅಲಿಗೇಷನ್ ಏನಂತಿದ್ರೆ ಅವರು ನಿಜವಾದ ಡಾಕ್ಯುಮೆಂಟ್ಸ್ ಕೊಡಬೇಕು, ಅದು ಅದಕ್ಕೆ ಎವಿಡೆನ್ಸ್ ಕೊಡಬೇಕು.
ಹಾ ಕೊಡಬೇಕು, ಎವಿಡೆನ್ಸ್ ಕೊಡಬೇಕು
ಈಗ ಎವಿಡೆನ್ಸ್ ಅವ್ರು ಕೊಡಲಿ, ನೋಡೋಣ, ಅದು ಬೇರೆ ಪ್ರಶ್ನೆ.
ಸರ್. ಇವಾಗ ಅವರು
ಈಗ ಫಸ್ಟ್ ಈಗ ಇನ್ನು ಇನ್ನು ಬೇರೆ ಬೇರೆ ಡಾಕ್ಯುಮೆಂಟ್ಸ್ಗಳನ್ನ ಎವಿಡೆನ್ಸ್ಗಳು ನೀವು ಕೊಡ್ತೀನಿ ಕೊಡ್ತಾ ಹೋಗ್ತೀನಿ ಅಂತ ಹೇಳ್ತೀರಿ. ಇನ್ನು ಅದನ್ನು ಮುಂದಿನ ದಿವಸಗಳಲ್ಲಿ ನಾವು ಹಂತ ಹಂತವಾಗಿ ನೀವು ಕೊಡ್ತಾ ಹೋಗಿ ನಾವು ವೀಕ್ಷಕರಿಗೆ ಇಡ್ತಾ ಹೋಗ್ತೀವಿ.
ಸರ್ ಇನ್ನ ಏನು ಬೇಕಂದ್ರೂ ಕೇಳಿ. ಹಾ ಹಾ ನಾನು ನಿಮ್ಮ ಚಾನೆಲ್ ಮುಖಾಂತರ ಜನರಿಗೆ ಕೇಳೋದೇನು ಅಂದ್ರೆ, ವಿಜಯನಗರ ಜಿಲ್ಲೆಯಿಂದ ಹಿಡಿದು ಹಗರಿಬೊಮ್ಮನಹಳ್ಳಿ ಕ್ಷೇತ್ರದಿಂದ ಹಿಡಿದು ಸುತ್ತಮುತ್ತ ತಾಲೂಕುಗಳಿಂದ ಹಿಡಿದು ನಾನು ನಿಮ್ಮಲ್ಲಿ ಮನವಿ ಮಾಡೋದೇನಿದೆ, ಇವರಿಂದ ನೀವು ಯಾರು ಮೋಸ ಹೋಗಿರಾ, ನೀವು ಮುಂದೆ ಬನ್ನಿ, ನೀವು ಮುಂದೆ ಬರಬೇಕು.
ಹಾಂ ಹೇಳಿ.
ನಿಮ್ಮಂತವ್ರು ಮುಂದೆ ಬಂದ್ರೆ ಇವ್ರನ್ನ ನಾವು ಮಟ್ಟ ಹಾಕಕ್ಕಾಗುತ್ತೆ. ನೀವು ಮುಂದೆ ಬನ್ನಿ. ನಾವು ನಮ್ಮ ಪರವಾಗಿ ನಾನೇನಾರ ಕೆಟ್ಟದ್ ಮಾಡಿದೆ, ನನ್ನ ಪರವಾಗಿ ನೀವು ಕಂಪ್ಲೇಂಟ್ ಮಾಡಿ. ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ರೈಟ್ಸ್ ಇದೆ ಕಂಪ್ಲೇಂಟ್ ಮಾಡೋದು. ನಂದು ಹಗರಿಬೊಮ್ಮನಹಳ್ಳಿಯಲ್ಲಿ ಅಭಿಮಾನಿಗಳ ಗ್ರೂಪ್ ಅಂತ ಇದೆ. ಅವರು ನನಗೆ ಫೋಟೋಸ್ ಹಾಕಿದ್ರು, ಬ್ಯಾನರ್ಗಳು ಹಾಕ್ಸಿದ್ರು, ಹಾಕ್ಸೋಂತ ರೈಟ್ಸ್ ಇಲ್ವಾ?
ಇದೆ ಇದೆ ಇದೆ.
ಮತ್ತೆ ಅದನ್ನ ಕೇಳುವಂತ ರೈಟ್ಸ್ ಅವ್ರಿಗಿಲ್ಲ.
ಸೊ ಹೀಗ ಹೀಗಾಗಿ ಈಗ ಮುಂದೆ ವೀಕ್ಷಕರು ಇನ್ನೊಂದೇನೆಂದ್ರೆ, ಮುಂದಿನ ದಿವಸಗಳಲ್ಲಿ ಇವರು ಎವಿಡೆನ್ಸ್ಗಳು ಕೊಡ್ತಾ ಹೋಗ್ತಾರೆ.
ಹಾ
ಅವರು ಅವ್ರದ್ದು ಅವ್ರ ಎವಿಡೆನ್ಸ್ ಏನೈತೆ ಅವ್ರನ್ನ ಅದನ್ನು ಕೊಡಿಲ್ಲ ಅಂತ ಹೇಳ್ತಾರೆ. ಎಲ್ಲದಕ್ಕೂ ಸ್ವಾಗತ ಮಾಡ್ತಾರೆ. ನನಗೇನಾದರೂ ನಾನು ತಪ್ಪಿತಸ್ತಾ ಇದ್ರೆ ನನಗೆ ಶಿಕ್ಷೆ ವಿಧಿಸಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಹಾಗಾಗಿ
ಮತ್ತೆ ಇನ್ನ ಒಂದು ಮಾತು ನಾನು ನಿಮ್ಮ ಚಾನೆಲ್ ಮುಖಾಂತರ ಹೇಳಬೇಕು.
ಹೇಳಿ,
ನಾನು ಏನು ಮಾತಾಡಿದ್ದೀನಿ ಅದೇ ನೀವು ನಿಮ್ಮ ಚಾನೆಲಲ್ಲಿ ಹಾಕಬೇಕು ಅನ್ನೋದು ನನ್ನ ಅಭಿಪ್ರಾಯ ಇದೆ. ನಾನು ನಿಮಗೆ ಎರಡು ಕೈ ಜೋಡಿಸಿ ಕೇಳ್ತಿದ್ದೀನಿ.
ಈಗ ನೀವು ಏನು ಮಾತಾಡ್ತೀರಿ ಅದನ್ನೇ ಹಾಕೋದು ನಾವು.
ಮತ್ತೆ ಇನ್ನ ಒಂದು ಮಾತೇನಿದೆ, ನೀವು ಅವರು ನಿಮ್ಮ ಚಾನಲಲ್ಲಿ ಬೆಳಗ್ಗೇನೋ ನಿನ್ನೇನೋ ಇಂಟರ್ವ್ಯೂ ಮಾಡಿದಾರೋ ಎಕ್ಸ್ ವೈ ಝೆಡ್ ಗೊತ್ತಿಲ್ಲ, ನೀವು ಒಂದು ರಿಪೋರ್ಟರ್ ಇದ್ದೀರಿ, ಎರಡು ಕಡೆ ಮಾಡುವಂಥದ್ದು ನಿಮ್ಮ ಕರ್ತವ್ಯ, ನೀವು ಮಾಡಿದ್ದೀರಾ, ಅದಕ್ಕೆ ನಾನು ಆಭಾರಿ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಅದೇನಿಲ್ಲ, ನೀವು ಅವನ ಹತ್ರ ದಾಖಲಾತಿ ಕೇಳಿ.
ಎಸ್, ಈಗ ನೀವು ನೀವು ಈಗ ನೀವು ಜನರಿಗೆ ಕೇಳ್ತಾನೆ ಇದ್ರಿ.
ಸೋನು ಲಂಬಾಣಿ ಅವ್ರ ಮೇಲೆ ಒಂದ್ ನಿಮಿಷ ಒಂದ್ ನಿಮಿಷ ಸೋನು ಲಂಬಾಣಿ ಅವರು ಐದು ಲಕ್ಷ ತೊಗೊಂಡಿರಾನೆ ಅನ್ನೋದಕ್ಕೆ ಒಂದು ಕಾಲ್ ರೆಕಾರ್ಡ್ ಕೊಡಿ ಅಂತ ಕೇಳಿ, ಅದಕ್ಕೆ ನಾನು ಆಭಾರಿ ಇದ್ದೇನೆ.
ಎಸ್,
ಇವತ್ತು ಇವರು ಕಂಪ್ಲೇಂಟ್ ಕೊಡೋ ಅಂತ ವ್ಯಕ್ತಿ ಮುಂದೆ ಬಂದು ಅಂದ್ಮೇಲೆ ಇವರು ಎದುರಿಸ್ತಿದ್ದಾರೆ, ಇವ್ನು ಕಂಪ್ಲೇಂಟ್ ಕೊಡಕ್ ಬರಬಾರ್ದು ಅಂತ ಎದುರಿಸ್ತಿದ್ದಾರೆ.
ಈಗ ವೀಕ್ಷ
ಇವತ್ತು ವಿಜಯನಗರ ಡಿಸ್ಟಿಕ್ ಅಲ್ಲಿ ಹಡಗಲಿ ಆಗ್ಲಿ ಸುತ್ತಮುತ್ತ ಹಳ್ಳಿಯಲ್ಲಿ ಇವ್ರ ಮೇಲೆ ಕಂಪ್ಲೇಂಟ್ ಕೊಡಕ್ ಹೋದ್ರೆ ತೋಣೋದಕ್ ಬಿಡ್ತಿಲ್ಲ, ಕಂಪ್ಲೇಂಟ್ ಆಗ್ತಿಲ್ಲ. ಪ್ರಜಾಪ್ರಭುತ್ವ ಎಲ್ಲಿದೆ ಅಂತ ನಾನು ನಿಮ್ಮಲ್ಲಿ ಕೇಳ್ತೀನಿ. ಇದು ದಿನದಲ್ಲಿ ನಾನು ಮುಂದಿನ ದಿನದಲ್ಲಿ ಉಗ್ರ ಹೋರಾಟ ಮಾಡ್ತೀನಿ, ಇದು ಯಾವುದೇ ತರ ಇದು ಮಾಡೋದಿಲ್ಲ ನನ್ನ ಅಂತ ನಾನು ನಿಮ್ಮ ಮುಖಾಂತರ ಹೇಳ್ತಿದ್ದೀನಿ.
ಓಕೆ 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 ವೀಕ್ಷಕರೇ, ಈಗ ಮುಂದಿನ ಅಪ್ಡೇಟ್ಗಳನ್ನ ನಾವು ನೀಡ್ತಾ ಹೋಗ್ತೇವೆ. ಯಾಕೆ ಅಂತ ಹೇಳಿದ್ರೆ ಇನ್ನು ಮುಂದೆ ಇವ್ರು ಎವಿಡೆನ್ಸ್ಗಳು ಕೊಡ್ತಾ ಹೋಗ್ತಾರೆ ಅಂತ ಹೇಳ್ತಾರೆ. ಅವ್ರು ಏನೇನು ಹೇಳ್ತಾರೆ ಅದನ್ನು ನೋಡೋಣ. ಒಟ್ಟಿನಲ್ಲಿ ಸಮಾಜದಲ್ಲಿ ಈ ರೀತಿಯಾಗಿರ್ತಕ್ಕಂಥ ಅವ್ಯವಹಾರಗಳು, ಅನ್ಯಾಯಗಳು ಮತ್ತು ಯುವಕರಿಗೆ ದಾರಿ ತಪ್ಪಿಸುವ ಪ್ರಯತ್ನಗಳು ನಿಲ್ಲಿಸಬೇಕನ್ನುವಂಥದ್ದು ನಮ್ಮ ಚಾನಲ್ನ ಒಂದು ಉದ್ದೇಶ. ಹಾಗಾಗಿ
ಸರ್, ಇನ್ನೂ ಒಂದು ಪ್ರಶ್ನೆ. ನಮ್ಮ ಎನ್ ಜಿ ಒ ನಡೆಸ್ತಾರೆ, ಮೇಡಮ್ ಅವರು ಇದ್ದಾರೆ.
ಹಾಂ,
ನಮ್ಮ ಬನ್ನಿ ಮೇಡಮ್ ಅವರೇ, ಮಾತಾಡೋದಿದ್ರೆ ಮಾತಾಡ ಬನ್ನಿ. ಇವರು ನಮ್ಮ ಎನ್ ಜಿ ಒ
ಇಲ್ಲ, ಭಾಳ ಲಾಂಗ್ ಆಗ್ಬಿಡುತ್ತೆ, ಇನ್ನೊಂದ್ಸಲ ಮಾಡನ್ರಿ.
ಹಾಂ, ಓಕೆ.
ಯಾಕಂದ್ರೆ.